ಒಂದು ಅಚ್ಚರಿಯ ವಿಚಾರ ನಮಗೆಲ್ಲ ಗೊತ್ತಾಯಿತು ಎಷ್ಟರ ಮಟ್ಟಿಗೆ ನಿಜ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ ಅರೌಂಡ್ ತ್ರೀ ಮಂತ್ಸ್ ಬ್ಯಾಕ್ ಈ ಮೆಟ್ ಮೋದಿ ಅಂತ ಒಂದು ಸೀಕ್ರೆಟ್ ಮೀಟಿಂಗನ್ನು ಮೋದಿ ಜೊತೆ ಮಾಡಿಕೊಂಡ್ರು ರಾಜಕೀಯ ಕಾಂಪ್ರಮೈಸ್ ಆಗಿದೆ ಯಾವುದೇ ರೀತಿಯ ತೊಂದರೆ ಇಲ್ಲ ಇ ಡಿ ಸಿ ಬಿ ಐ ಕೇಸಸ್ ಎಲ್ಲ ಕ್ಲೋಸ್ ಆಗುತ್ತೆ ಅಂತ ನಮ್ಮ ಕಿವಿಗೆ ಬಿದ್ದಂಥ ವಿಚಾರ ಒಳ್ಳೆಯದು ದೇಶದ ಪ್ರಧಾನಿ ಒಡನಾಟ ಇಟ್ಕೊಂಡ್ರೆ ತಪ್ಪೇನೂ ಇಲ್ಲ ಬಟ್ ಇಷ್ಟು ದೊಡ್ಡ ಬದಲಾವಣೆ ಬರೀ ಸಿಎಂ ಕುರ್ಸಿಗ ಅಥವಾ ನಿಜವಾಗ್ಲೂನಾ ಅಥವಾ ಏಜ್ ಫ್ಯಾಕ್ಟ್ರಾ ಬೇಡಪ್ಪ ಕಿತ್ತಾಟ ಮಾಡೋದು ಯಾಕೆ ಆರಾಮಾಗಿರೋ ನಾನು ಫ್ಯಾಕ್ಟ್ರಾ ಗೊತ್ತಿಲ್ಲ ಬಟ್ ಯಾಸ್ಟ್ ಬಿ ಓಪನ್ ಪಬ್ಲಿಕ್ ಲೈಫಲ್ಲಿರೋದ್ರಿಂದ ಡಿ ಕೆ ಶಿವಕುಮಾರ್ ಓಪನ್ ಆಗಿ ಮಾತಾಡಿದ್ರೆ ಒಳ್ಳೆದೇಸ್ ನಾನು ಮೋದಿ ಅವ್ರನ್ನ ಭೇಟಿ ಮಾಡಿದೆ ಮೂರು ತಿಂಗಳ ಹಿಂದೆ ಸಿದ್ದರಾಮಯ್ಯನು ಅಲ್ಲೇ ಇದ್ರಂತೆ ಸಿದ್ದರಾಮಯ್ಯ ಸಹ ದೆಹಲಿನಲ್ಲಿ ಇರ್ಬೇಕಾರೆ ಸಿದ್ದರಾಮಯ್ಯವ್ರಿಗೂ ಗೊತ್ತಿಲ್ದ್ರ ಒಂದು ಸೀಕ್ರೆಟ್ ಮೀಟಿಂಗ್ ಆಯಿತು ಡಿ ಕೆ ಶಿವಕುಮಾರ್ ಅವ್ರದ್ದು ಮತ್ತೆ ಮೋದಿ ಅವ್ರದ್ದು ಅಂತ ಹೇಳಿದ್ರು ಒಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೀಟಿಂಗ್ ಅಂತ ಹೇಳಿದ್ರು ಗುಡ್ ಒಳ್ಳೇದು ಆಗಿದ್ರೆ ನಮ್ಮ ಪ್ರಶ್ನೆ ಅಂತಂದ್ರೆ ಅದನ್ನ ಬಚ್ಚಿಟ್ಟು ಹಾಗಿದ್ದರೆ ಅದನ್ನ ಬಚ್ಚಿಡೋ ಅವಶ್ಯಕತೆ ಏನಿದೆ ಅಕಸ್ಮಾತ್ ನಾವು ಮೋದಿ ಮೋದಿ ಅವ್ರ ಏನಾದ್ರು ಹೇಳಿದಾರ ಏ ನೀನು ಹಿಂದುತ್ವನ ಅಂತ ಇಟ್ಸ್ ಗುಡ್ ಪಾಲನೆ ಮಾಡ್ತಾರೆ ನಮಗೆಲ್ಲ ಸಂತೋಷನೇ ಬಟ್ ದ ಬಿಗ್ಗೆಸ್ಟ್ ಕ್ವಿಶನ್ ಇಸ್ ನಾನು ಕಾಂಗ್ರೆಸ್ಸಿನ ಕಟ್ಟಾಳು ಅಂತ ಹೇಳ್ತಾ ಇದ್ದಂತ ಡಿ ಕೆ ಶಿವಕುಮಾರ್ ಮತ್ತೆ ನಾನು ಕಾಂಗ್ರೆಸ್ ನನ್ನ ಜಾತಿ ಅಂಡ್ ಬೋನ್ ಇನ್ ಕಾಂಗ್ರೆಸ್ ಆ್ಯಂಡ್ ಐ ವಿಲ್ ಡೆಫಿನೆಟ್ಲಿ ಬಿ ಇನ್ ಕಾಂಗ್ರೆಸ್ ಅಂತ ಹೇಳ್ತಾ ಇದ್ದಂತರು ವಾತಾವರಣ ನೋಡಿದ್ರೆ ಎಲ್ಲ ಬಿಜೆಪಿ ತರನೇ ಇದೆ ಕಾಂಗ್ರೆಸ್ ಅಲ್ಲಿ ಪಕ್ಷದ ಹೆಸರು ಮಾತ್ರ ಬದಲಾವಣೆ ಆಗಿಲ್ಲ ಒಳಗಡೆ ಎಲ್ಲ ಬದಲಾವಣೆ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ ದಟ್ ಈಸ್ ವಾಟ್ ಕಾಂಗ್ರೆಸ್ ಒಂದು ಬಿಜೆಪಿಯ ಬಿಟಿ ಆಗ್ತಾ ಇದೆಯಾ ಕರ್ನಾಟಕದಲ್ಲಿ ಆಗಲಿ ತಪ್ಪೇನಿಲ್ಲ ಏನು ತಪ್ಪೇನಿದೆ ಮೋದಿ ಅವ್ರ ಜೊತೆ ಡಿ ಕೆ ಶಿವಕುಮಾರ್ ಅವರು ಒಡನಾಟ ಇಕ್ಕೊಂಡ್ರೆ ಏನು ತಪ್ಪಿಲ್ಲ ಬಟ್ ದ ಬಿಕಾಸ್ ಕ್ವೆಶನ್ ಏಸ ಡಿ ಕೆ ಶಿವಕುಮಾರ್ ಇದನ್ನು ಓಪನ್ ಆಗಿ ಹೇಳಿದ್ರೆ ಯಾಕಂದ್ರೆ ಕನ್ನಡಿಗರು ಓಟ್ ಹಾಕಿದ್ದಾರೆ ನೂರ ಮೂವತ್ತ ಮೂವತ್ತಾರ ಮೂವತ್ತೇಳು ಸೀಟು ಕೊಟ್ಟಿದ್ದಾರೆ ಕರ್ನಾಟಕ ಜನ ಹೇಳ್ಬೇಕು ಎಸ್ ಐ ಆಮ್ ಬಿನ್ ವೆರಿ ಓಪನ್ ವಿತ್ ಐ ಮೀನ್ ವೆರಿ ಓಕೆ ವಿತ್ ಮೋದಿಯವ್ರ ಜೊತೆ ತುಂಬ ಚೆನ್ನಾಗಿದ್ದೀನಿ ನಾನು ಸಿ ಎಂ ಆಗಬೇಕು ಅದಕ್ಕೆ ನಾನು ಶಿವಲಿಂಗ ಪೂಜೆ ಮಾಡ್ತಾ ಇದ್ದೀನಿ ಮತ್ತೆ ಕುಂಭಮೇಳಕ್ಕೆ ಹೋಗ್ತಾ ಓಪನ್ ಆಗಿ ಹೇಳ್ಬಿಟ್ರೆ ನಮಗೂ ಯಾವುದೋ ಅನುಮಾನಗಳಿರಲ್ಲ ಅನ್ನೋದು ಒಂದು ವಿಚಾರ ಬಿಟ್ಟರೆ ಆಗಲಿ ತಪ್ಪೇನಿಲ್ಲ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆದರೆ ಸಂತೋಷದ ವಿಚಾರ ಇದು ಬಿಜೆಪಿ ಜೊತೆ ಒಂದು ಕಾಂಪ್ರಮೈಸ್ ಆಗಿದ್ದಾರೆ ಅನ್ನೋ ವಿಚಾರ ಸಹ ಒಂದಷ್ಟು ನಮಗೆಲ್ಲ ಕೇಳಿ ಬಂತು ಕನ್ಫರ್ಮ್ ಆಗಿಲ್ಲ ಅವರೇ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಮ್ಮ ಆಸೆ ತಪ್ಪೇನಿಲ್ಲ ಬಿಜೆಪಿ ಜೊತೆ ಒಡನಾಟ ಇಟ್ಕೊಂಡು ಮೋದಿ ಅವ್ರ ಜೊತೆ ಬಿಜೆಪಿ ಜೊತೆ ಕಾಂಪ್ರಮೈಸ್ ಆಗಿದ್ದಾರೆ ಅಂತ ಕೇಳ್ಬಟ್ ಆದ್ರೆ ತಪ್ಪೇನಿದೆ ತಪ್ಪೇನಿಲ್ಲ ಆಗ್ಲಿ ಬಟ್ ಆಗಿದೆ ಅನ್ನೋದನ್ನ ಅವರೇ ಸಾರ್ವಜನಿಕವಾಗಿ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಒಂದು ವಿಚಾರ ಇವತ್ತು ಐ ಸೊ ಇಮ್ ಡೂಯಿಂಗ್ ಅಭಿಷೇಕ ಒಳ್ಳೇದು ಶಿವಲಿಂಗ ಪೂಜೆ ಮಾಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಮುಂದೆ ಸಿಎಂ ಆಗುವಂತ ಆಸೆ ಸಿಎಂ ಆಗಲಿ ಸಂತೋಷ ಬಟ್ ಬಾಯ್ ಬಿಟ್ಟು ಅದನ್ನೆಲ್ಲ ಹೇಳಿ ಎಸ್ ಈ ಆಚರಣೆಗಳು ಯಾಕಂದ್ರೆ ಇದ್ದಕ್ಕಿದ್ದಂಗೆ ಈ ಎಲ್ಲ ಬದಲಾವಣೆಗಳು ಡಿ ಕೆ ಶಿವಕುಮಾರ್ ಅಲ್ಲಿ ಕಾಣ್ತಾ ಇರೋದ್ರಿಂದ ಜನ ಮಾತಾಡ್ಕೊಳ್ತಾ ಇದಾರೆ ಕೇಳಕ್ಕೆ ಅವ್ರಿಗೂ ಮುಜುಗರ ಹಾಗಾಗಿ ಈ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಒಂದಷ್ಟು ಚರ್ಚೆಗಳು ನಡೀತಾ ಇರೋದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅವ್ರು ಕಿವಿಗೆ ಬಿದ್ರು ಕೂಡ ಅವರು ಉತ್ತರ ಕೊಟ್ಟರು ಒಳ್ಳೇದು ಅಂಡ್ ವಿ ಹರ್ಡ್ ಇಮ್ ಮೆನು ಗೊತ್ತಾಗಿದೆ ಏನು ಅಂತಂದ್ರೆ ಮೋದಿ ಆ್ಯಂಡ್ ಬಿ ಜೆ ಪಿ ಅವ್ರ ಜೊತೆ ಮೋದಿ ಅಮಿತ್ ಶಾ ಅಂಡ್ ಬಿಜೆಪಿ ಜೊತೆ ಒಂದು ಕಾಂಪ್ರಮೈಸ್ ಆಯಿತು ಕೆ ಶಿವಕುಮಾರ್ ಅವ್ರದ್ದು ಇನ್ಮೇಲೆ ಯಾವುದು ಕಿತ್ತಾಟ ಇರೋಲ್ಲ ರಾಜ್ಯ ಸರ್ಕಾರಕ್ಕೆ ಬರೋ ಎಲ್ಲ ಸವಲತ್ತುಗಳು ಆರಾಮಾಗಿ ಬರುತ್ತೆ ಆಮೇಲೆ ದ್ವೇಷ ರಾಜಕಾರಣ ಇರೋದಿಲ್ಲ ದಟ್ಸ್ ವಾಟ್ ವಾಟ್ ವಿ ಹರ್ಡ್ ನಿಜಾನ ಇದು ಗೊತ್ತಿಲ್ಲ ದಟ್ಸ್ ವಾಟ್ ವಿ ವಾಂಟ್ ಟು ನೋ ಇಫ್ ದಟ್ಸ್ ಟ್ರೂತ್ ಅಂಡ್ ಇಟ್ಸ್ ಫ್ಯಾಂಟಾಸ್ಟಿಕ್ ಯಾಕೆ ತಾಳ್ಬೇಕು ಮೋದಿ ಅವ್ರ ಜೊತೆ ಬಿಜೆಪಿಯವ್ರ ಜೊತೆ ಆರಾಮಾಗಿರ್ಲಿ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಅವರು ಅಂತ ಹೇಳ್ತಾ ಅಂಡ್ ಇಫ್ ಇಟ್ ಇಸ್ ಟ್ರೂತ್ ಅಂಡ್ ಐ ಥಿಂಕ್ ಇಟ್ಸ್ ಟೈಮ್ ದಟ್ ಯು ಡಿ ಕೆ ಕುಮಾರ್ ಶುಡ್ ಓಪನ್ ಇಟ್ ಸ್ಪೀಕ್ ಬಂದು ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅನಿಸಿಕೆ ಅಂತ ಹೇಳ್ತಾ ಐ ಆಮ್ ಜಸ್ಟ್ ಯು ಕ್ಲೋಸಿಂಗ್ ದಿಸ್ ಆ್ಯಂಡ್ ಒಳ್ಳೇದಾಗಲಿ ಡಿ ಕೆ ಕುಮಾರ್ ಅವರೇ ನಿಮ್ಮ ಶಿವಲಿಂಗದ ಪೂಜೆ ಮತ್ತೆ ಐ ಥಿಂಕ್ ಕುಂಭಮೇಳಕ್ಕೆ ಹೋಗ್ತಾ ಇರೋಂಥ ವಿಚಾರ ಕೇಳಿ ಸಂತೋಷ ಆಯಿತು ಯಾ ಆಚರಣೆ ಮಾಡಿದ ತಪ್ಪೇನಿದೆ ಮಾಡಿ ಬೇಡಂತಿಲ್ಲ ಬಟ್ ಇಷ್ಟು ಬದಲಾವಣೆ ಸಿ ಎಂ ಕುರ್ಚಿಗೋಸ್ಕರ ನಡೀತಾ ಇದೆಯಾ ಅಂತ ಜನರಲ್ ಪ್ರಶ್ನೆ ಇದೆ ಆಮೇಲೆ ನಿಮ್ಮ ಭೇಟಿ ಮೋದಿಯವರ ಜೊತೆ ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡಿ ಸಾಧ್ಯವಾದರೆ ಸಾಧ್ಯವಾದರೆ ಓಕೆ ಥ್ಯಾಂಕ್ ಯು